ನಮಸ್ಕಾರ. ನಮ್ಮ ಮುಂದಿನ ಜೀವನ ಅಂದ್ರೆ ನಮ್ಮ ವೃತ್ತಿ ಜೀವನದ ಬಗ್ಗೆ ಯೋಚಿಸೋದೇ ಒಂದು ರೀತಿ ರೋಮಾಂಚನಕಾರಿ ಅಲ್ವಾ? ಆದ್ರೆ ಮುಂದೆ ಯಾವ ದಾರಿ ಹಿಡಿಬೇಕು, ಹೇಗೆ ತಯಾರಿ ನಡೆಸಬೇಕು, ಈ ತರಹದ ಗೊಂದಲಗಳು ಜೊತೆಗಿರ್ತಾವೆ. ಚಿಂತೆ ಬೇಡ, ಬನ್ನಿ ಈ ದಾರಿಯಲ್ಲಿ ಜೊತೆಯಾಗಿ ಸಾಗೋಣ. ಸರಿ, ಹಾಗಾದ್ರೆ ಈ ಪಯಣವನ್ನ ಒಂದು ಸರಳವಾದ, ಅದೇ ತುಂಬಾನೇ ಮುಖ್ಯವಾದ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಒಂದು ಕ್ಷಣ ಯೋಚನೆ ಮಾಡಿ, ಭವಿಷ್ಯದಲ್ಲಿ ಒಬ್ಬ ವ್ಯಕ್ತಿ ತನ್ನನ್ನ ಯಾವ ರೂಪದಲ್ಲಿ ನೋಡ್ಕೊಳ್ಳಕ್ಕೆ ಇಷ್ಟಪಡ್ಬೋದು? ಈ ಪ್ರಶ್ನೆಯೇ ನಮ್ಮ ಇವತ್ತಿನ ಚರ್ಚೆಯ ಆರಂಭದ ಬಿಂದು. ಒಂಬತ್ತನೇ ತರಗತಿಯಲ್ಲಿದ್ದಾಗ ವಿದ್ಯಾರ್ಥಿಗಳು ತಮ್ಮ ಆಸಕ್ತಿಗಳು ಏನು, ತಮಗೆ ಏನು ಇಷ್ಟ ಅಂತ ಸಾಕಷ್ಟು ತಿಳಿದುಕೊಂಡಿರ್ತಾರೆ. ಈಗ ಆ ಅಡಿಪಾಯದ ಮೇಲೆ ಹತ್ತನೇ ತರಗತಿಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ವೃತ್ತಿ ಜೀವನವನ್ನ ಹೆಚ್ಚು ಪ್ರಾಯೋಗಿಕವಾಗಿ ಯೋಜಿಸೋ ಸಮಯ. ಸರಿ, ಯಾವುದೇ ವೃತ್ತಿಯನ್ನ ಯೋಜಿಸುವಾಗ ಎಲ್ಲಕ್ಕಿಂತ ಮುಖ್ಯವಾದ ಮೊದಲ ಹೆಜ್ಜೆ ಯಾವುದು ಗೊತ್ತಾ? ಅದು ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋದು. ಬೇರೆ ಯಾವುದೇ ದೊಡ್ಡ ನಿರ್ಧಾರ ತಗೊಳ್ಳೋ ಮುಂಚೆ ಇದು ತುಂಬಾನೇ ಅವಶ್ಯಕ. ಹಾಗಾದ್ರೆ ಈ ಸ್ವಯಂ ಅವಲೋಕನ ಅಂದ್ರೆ ಏನು? ತುಂಬಾನೇ ಸರಳವಾಗಿ ಹೇಳೋದಾದ್ರೆ ನಮ್ಮ ಬಗ್ಗೆ ನಾವೇ ತಿಳ್ಕೊಳ್ಳೋದು. ನಮಗೆ ಏನಿಷ್ಟ, ನಮ್ಮಲ್ಲಿ ಯಾವ ಟ್ಯಾಲೆಂಟ್ ಇದೆ, ನಮ್ಮ ಸ್ವಭಾವ ಹೇಗಿದೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದೇ ಸ್ವಯಂ ಅವಲೋಕನ. ಯಾಕಿದು ಇಷ್ಟು ಮುಖ್ಯ ಅಂದ್ರೆ, ನಮ್ಮ ಬಗ್ಗೆ ನಮಗೆ ಒಂದು ಸ್ಪಷ್ಟತೆ ಸಿಕ್ಕಾಗ ಮಾತ್ರವೇ ನಮಗೆ ಯಾವ ವೃತ್ತಿ ಸರಿಹೊಂದುತ್ತೆ ಅಂತ ಸರಿಯಾದ ನಿರ್ಧಾರ ತಗೊಳ್ಳೋಕೆ ಸಾಧ್ಯ. ಇದೇ ನಮ್ಮ ಭವಿಷ್ಯದ ಭದ್ರ ಬುನಾದಿ. ಓಕೆ, ನಮ್ಮ ಬಗ್ಗೆ ನಮಗೆ ಗೊತ್ತಾಯ್ತು. ಈಗ ಮುಂದೇನು? ಈಗ ಹೊರಗಿನ ಪ್ರಪಂಚವನ್ನ ನೋಡುವ ಸಮಯ. ಅಂದ್ರೆ ನಮಗಾಗಿ ಯಾವೆಲ್ಲ ವೃತ್ತಿ ಅವಕಾಶಗಳಿವೆ ಅನ್ನೋದನ್ನ ತಿಳಿದುಕೊಳ್ಳೋದು. ಅದಕ್ಕೆ ಸಹಾಯ ಮಾಡಕ್ಕೆ ಕೆಲವು ಅದ್ಭುತವಾದ ಸಂಪನ್ಮೂಲಗಳು ಕೂಡ ಇವೆ. ವೃತ್ತಿ ಅನ್ವೇಷಣೆ ಮಾಡೋಕ್ಕೆ ಸಹಾಯ ಮಾಡೋಕೆ ನೋಡಿ ಎಷ್ಟೊಂದು ಸಂಪನ್ಮೂಲಗಳಿವೆ. ವೃತ್ತಿ ನಕ್ಷೆ, ವೆಬ್ಸೈಟ್, ಅಷ್ಟೇ ಯಾಕೆ ವಾಟ್ಸ್ಆ್ಯಪ್ನಲ್ಲೇ ಮಾಹಿತಿ ನೀಡುವ ಚಾಟ್ಬಾಟ್ ಕೂಡ ಇದೆ. ಇವೆಲ್ಲವೂ ಬೆರಳ ತುದಿಯಲ್ಲೇ ಲಭ್ಯ. ಇದರಿಂದ ಏನ್ ಲಾಭ ಅಂತೀರಾ? ಯಾವೆಲ್ಲ ವೃತ್ತಿಗಳಿವೆ, ಅದಕ್ಕೆ ಯಾವ ಕೋರ್ಸ್ ಮಾಡಬೇಕು, ಎಷ್ಟು ಖರ್ಚಾಗ್ಬೋದು ಮತ್ತು ಮುಖ್ಯವಾಗಿ ಮುಂದೆ ಅದರಿಂದ ಯಾವೆಲ್ಲ ಅವಕಾಶಗಳಿವೆ ಅನ್ನೋ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಿಜವಾಗ್ಲೂ ಇದರಲ್ಲಿರೋ ಒಂದು ವಿಶೇಷತೆ ಏನು ಅಂದ್ರೆ, ಯಾವಾಗ ಒಬ್ರು ತಮ್ಗೆ ಬೇಕಾದ ಮಾಹಿತಿಯನ್ನ ತಾವೇ ಹುಡುಕೋಕ್ ಶುರು ಮಾಡ್ತಾರೋ ಆಗಲೇ ಅವರಲ್ಲಿ ಆತ್ಮವಿಶ್ವಾಸ, ಜವಾಬ್ದಾರಿ ತಾನಾಗೇ ಬರುತ್ತೆ. ಭವಿಷ್ಯ ನಮ್ ಕೈಯಲ್ಲಿದೆ ಅನ್ನೋ ಧೈರ್ಯ ಮೂಡುತ್ತೆ. ಇಲ್ಲಿಯವರೆಗೂ ನಾವು ಆಸಕ್ತಿ ಮತ್ತು ನಮ್ಮ ಮುಂದಿರೋ ಆಯ್ಕೆಗಳ ಬಗ್ಗೆ ಮಾತಾಡಿದ್ವಿ. ಆದ್ರೆ ಒಂದು ನಿಮಿಷ, ಈಗ ಒಂದು ದೊಡ್ಡ ಪ್ರಶ್ನೆ ಎದುರಾಗುತ್ತೆ. ಬರೀ ನಮ್ಗೆ ಇಷ್ಟ ಇದೆ ಅನ್ನೋ ಒಂದೇ ಕಾರಣಕ್ಕೆ ಒಂದು ವೃತ್ತಿಯನ್ನ ಆಯ್ಕೆ ಮಾಡೋದು ಸರಿನಾ, ಅಥವಾ ಬೇರೆ ಏನನ್ನಾದ್ರೂ ನಾವು ಯೋಚಿಸ್ಬೇಕಾ?
ಹೌದು, ಈಗ ನಾವು ನಮ್ಮ ವೃತ್ತಿ ಪಯಣದ ಇನ್ನೊಂದು ತುಂಬಾನೇ ನಿರ್ಣಾಯಕ ಹಂತಕ್ಕೆ ಬಂದಿದ್ದೇವೆ. ಅದನ್ನ ರಿಯಾಲಿಟಿ ಚೆಕ್ ಅಂತಾನೂ ಕರಿಬೋದು. ಅದೇ ಹಣಕಾಸಿನ ವಾಸ್ತವತೆ. ಅಂದ್ರೆ ನಮ್ಮ ಆಸಕ್ತಿಗಳ ಜೊತೆಗೆ ಆರ್ಥಿಕತೆಯನ್ನು ಅರ್ಥ ಮಾಡ್ಕೊಳ್ಳೋದು. ನೋಡಿ, ಒಂದು ಮಾತಿದೆ, ಜೀವನ ನಡೆಸೋಕೆ ಹಣ ತುಂಬಾನೇ ಮುಖ್ಯ, ಆದ್ರೆ ಆ ಹಣ ಎಲ್ಲಿಗೆ, ಎಷ್ಟು ಮತ್ತೆ ಹೇಗೆ ಖರ್ಚಾಗತ್ತೆ ಅನ್ನೋ ಅರಿವು ಅದಕ್ಕಿಂತಲೂ ಮುಖ್ಯ ಅಂತ. ನಮ್ಮ ಖರ್ಚುಗಳ ಬಗ್ಗೆ ನಮಗೆ ಸ್ಪಷ್ಟತೆ ಇರಲೇಬೇಕು. ನಮ್ಮ ಖರ್ಚುಗಳಲ್ಲಿ ಸಾಮಾನ್ಯವಾಗಿ ಎರಡು ವಿಧ ಇರುತ್ತೆ. ಒಂದು ಯೋಜಿತ ಖರ್ಚುಗಳು, ಅಂದ್ರೆ ಮನೆ ಬಾಡಿಗೆ, ಶಾಲಾ ಫೀಸ್, ಇವೆಲ್ಲ ಮೊದಲೇ ಗೊತ್ತಿರುತ್ತೆ. ಇನ್ನೊಂದು ಅನಿರೀಕ್ಷಿತ ಖರ್ಚುಗಳು, ಅಂದ್ರೆ ಇದ್ದಕ್ಕಿದ್ದಂತೆ ಬರುವ ಆರೋಗ್ಯ ಸಮಸ್ಯೆ ಅಥವಾ ಬೇರೆ ಯಾವುದೇ ಎಮರ್ಜೆನ್ಸಿ. ಇವು ಹೇಳಿ ಕೇಳಿ ಬರೋದಿಲ್ಲ. ಈ ಪ್ರಶ್ನೆ ನಮ್ಮನ್ನ ಮೂಲಕ್ಕೆ ಕರ್ಕೊಂಡೋಗುತ್ತೆ. ನಾವು ಯಾಕೆ ಕೆಲಸ ಮಾಡಬೇಕು? ತುಂಬಾನೇ ಸರಳ. ನಮ್ಮ ಜೀವನದ ಅಗತ್ಯಗಳನ್ನ ಪೂರೈಸ್ಕೊಳ್ಳಕ್ಕೆ, ನಮ್ಮ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಳಕ್ಕೆ ಹಣ ಬೇಕು. ಆ ಹಣ ಗಳಿಸೋಕೆ ನಾವು ಕೆಲಸ ಮಾಡಲೇಬೇಕು. ಇದು ಜೀವನದ ಸತ್ಯ. ಈ ವಿಷಯವನ್ನ ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕೆ ಮನೆಯಲ್ಲಿ ಪೋಷಕರ ಜೊತೆ ಕೂತು ಈ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡಿದ್ರೆ ತುಂಬಾನೇ ಒಳ್ಳೇದು. ಇದರಿಂದ ಮನೆಯ ಆರ್ಥಿಕ ಪರಿಸ್ಥಿತಿಯ ಒಂದು ಸ್ಪಷ್ಟ ಚಿತ್ರಣ ಸಿಗುತ್ತೆ, ಮತ್ತೆ ಹಣದ ಮಹತ್ವ ಕೂಡ ಅರ್ಥವಾಗುತ್ತೆ. ಸರಿ, ಈಗ ನಮ್ಮ ಹತ್ರ ಎರಡು ಪ್ರಮುಖ ಅಂಶಗಳಿವೆ. ಒಂದು ನಮ್ಮ ಆಸಕ್ತಿ, ಇನ್ನೊಂದು ಆರ್ಥಿಕ ವಾಸ್ತವತೆ. ಈಗ ಇವೆರಡನ್ನೂ ಒಟ್ಟಿಗೆ ಸೇರಿಸಿ ನಮ್ಮ ಭವಿಷ್ಯಕ್ಕಾಗಿ ಒಂದು ನೀಲನಕ್ಷೆಯನ್ನ, ಅಂದ್ರೆ ಒಂದು ಬ್ಲೂಪ್ರಿಂಟ್ ಅನ್ನ ಸಿದ್ಧಪಡಿಸುವ ಸಮಯ. ನೋಡಿ, ಇದೊಂದು ತುಂಬಾನೇ ಸರಳವಾದ ಮೂರು ಹಂತಗಳ ಪ್ರಕ್ರಿಯೆ. ಮೊದಲನೇದು ಕುಟುಂಬದ ಈಗಿನ ಖರ್ಚುಗಳನ್ನ ತಿಳ್ಕೊಳ್ಳೋದು. ಎರಡನೇದು ಭವಿಷ್ಯದಲ್ಲಿ ನಮಗೆ ಎಷ್ಟು ಹಣ ಬೇಕಾಗಬಹುದು ಅಂತ ಅಂದಾಜು ಮಾಡೋದು. ಕೊನೆಯದಾಗಿ ಆ ಗುರಿಯನ್ನ ತಲುಪೋಕೆ ಸಹಾಯ ಮಾಡೋ ವೃತ್ತಿಗಳನ್ನ ಹುಡುಕೋದು. ಇದುವೇ ನಮ್ಮ ಆಸಕ್ತಿ ಮತ್ತೆ ಅವಶ್ಯಕತೆಗಳ ನಡುವಿನ ಸೇತುವೆ. ಈ ಇಡೀ ಚಟುವಟಿಕೆ ಇದೆಯಲ್ಲ, ಇದು ಬರೀ ಲೆಕ್ಕಾಚಾರ ಮಾಡೋಕೆ ಸೀಮಿತವಾಗಿಲ್ಲ. ಬದಲಿಗೆ ಹಣದ ನಿಜವಾದ ಮೌಲ್ಯ ಏನು ಮತ್ತು ಅದನ್ನು ಸಂಪಾದಿಸೋಕೆ ಎಷ್ಟು ಶ್ರಮ ಪಡಬೇಕು ಅನ್ನೋದನ್ನ ಮನವರಿಕೆ ಮಾಡಿಕೊಡುತ್ತೆ. ಕೊನೆಗೆ ಈ ಎಲ್ಲಾ ತಿಳುವಳಿಕೆ ಸೇರಿ ಒಂದು ಅತ್ಯುತ್ತಮ ವೃತ್ತಿಯನ್ನ ಆಯ್ಕೆ ಮಾಡಕ್ಕೆ ಸಹಾಯ ಮಾಡುತ್ತೆ. ಆ ವೃತ್ತಿ ಹೇಗಿರುತ್ತೆ ಅಂದ್ರೆ ಅದು ಮನಸ್ಸಿಗೂ ಖುಷಿ ಕೊಡುತ್ತೆ, ಹಾಗೆಯೇ ಜೀವನವನ್ನ ಚೆನ್ನಾಗಿ ನಡೆಸೋಕೆ ಬೇಕಾದ ಆರ್ಥಿಕ ಭದ್ರತೆಯನ್ನೂ ನೀಡುತ್ತೆ. ಕೊನೆಯದಾಗಿ ಈ ಒಂದು ಯೋಚನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನು ಮುಗಿಸೋಣ. ಮುಂದೊಂದು ದಿನ ಸಂಪಾದನೆ ಶುರುವಾದಾಗ ಕುಟುಂಬದ ಇವತ್ತಿನ ಖರ್ಚು ವೆಚ್ಚಗಳಲ್ಲಿ ಯಾವೆಲ್ಲ ಬದಲಾವಣೆಗಳನ್ನ ತರಬೇಕು ಅಂತ ಅನ್ಸುತ್ತೆ? ಯೋಚನೆ. ಯಾಕಂದ್ರೆ ಭವಿಷ್ಯದ ಯೋಜನೆ ಇವತ್ತಿನ ಯೋಚನೆಯಿಂದಲೇ ಶುರುವಾಗೋದು. ಎಲ್ರಿಗೂ ಒಳ್ಳೆಯದಾಗ.